ಸೆಕೆಂಡ್ ಟ್ರಿಪ್ ನಾನು ಬಾಡಿಗೆ ಬಂದಾನೆ. ಒಂದ್ 3 ಗಂಟೆ ಆಯ್ತು. 3 ಗಂಟೆ ಅಂದ್ರ 3 ತಾಸಿನ ಮೇಲೆ ಆಯ್ತು. ನಮ್ ಗಾಡಿ ಅಂತ ಇಲ್ಲಿ ನಿಂತೈತ್ರಿ. ಫುಲ್ ಬಿಸಿಲಿತ್ತು. ಫುಲ್ ಶೆಕೆ ಅಂದ್ರ ಶೆಕಿರಿ. ನಾವು ಶೆಟ್ಟ ಬನ್ನಿ ನೋಡ್ರಿ. ಎಲ್ಲಾ ಜನ ಎಲ್ಲ ಫುಲ್ ತುಂಬ್ಕೊಂಡಾರ ಇವತ್ತ. ಆಲ್ಮೋಸ್ಟ್ ಡೈಲಿ ಡೈಲಿ ಮಾತ್ರ ಜನಸಂಖ್ಯೆ ಬಹಳ ಅಂದ್ರೆ ಬಹಳ ಬರ್ತೈತಿ. ಐತಂತೆ ಕಾಸ ನೋಡ್ ಕಾಸ ಕರೆಕ್ಟ್ ಆಗಿ ಹೇಳಿ ಕಮೆಂಟ್ ಒಳಗ ಹಾಕ್ರಿ. ಗೋಪುರ ಮುರುಡೇಶ್ವರ ಒಳಗ ಎಷ್ಟ್ ಅಂತಸ್ತಿಂದ ಐತಿ ಅಂತ ನೋಡ್ರಿ. ವಿಡಿಯೋ.
ಏನ್ ಮಾಡ?
ಅಲ್ಲೇ ಊಟದ ಐತಿ ಬಾಜು. ಆರ್ ಎನ್ ಶೆಟ್ಟಿ ಅಂತ ಕಾಸ ಅಂತ ಅವ್ರ ಸಂಬಂಧ ಪಟ್ಟಿದ್ರಿ ಅದ. ಏನೋ ಮಜಾಕ್ ಮಾಡಕತ್ತಾರ ಜನ. ಎಲ್ರ ಅವ್ರವ್ರ ಜನರು ಕೂಡ ಅವ್ರ ಕಾಮಿಡಿ ಮಾಡ್ತಿರ್ತಾರ, ಬೇರೆದವ್ರ ನೋಡಿ ಸುಮ್ಮನೆ ಆಗ್ತಿರ್ತಾರ. ಫ್ರೆಂಡ್ಸ್, ಹಂಗ ಯಾರ್ಯಾರು ಈ ವಿಡಿಯೋ ನೋಡತ್ತೀರಿ, ಲೈಕ್ ಮಾಡ್ರಿ, ಹಂಗ ಸೇವ್ ಮಾಡ್ರಿ ಮತ್ತ್ ಕಮೆಂಟ್ ಹಾಕ್ರಿ. ಇವಾಗ ಇಲ್ಲಿ ಫುಲ್ ಬಿಸಿಲಿತ್ರಿ, ಇಲ್ಲಿ ಒಂದ್ ಸ್ವಲ್ಪ ಕೋಲ್ಡ್ ಐತಿ. ಯಾಕಂತಂದ್ರ ಅದು ಗೋಪುರ ಐತಲ್ರಿ, ಗೋಪುರದ ಮೇಲೆ ಐತಿ. ಯಾವ ತರ ಗೋಪುರ ಹಿಂದ್ಗಡೆ ದೇವಸ್ಥಾನ ಐತಿ. ಜನ ಇವಾಗ ದರ್ಶನ ಬಾಳ ಹೆಚ್ಚಾರಿ. ಆಲ್ಮೋಸ್ಟ್ ಅಂತ ಬಿಸಿಲು ದಿನದಾಗ ಬರ್ಬೇಕು ನೀರ್ ಒಳಗ.
ಎಷ್ಟೈತಲ್ಲ ಅಷ್ಟು ಆಂಧ್ರ ಜನ ಬಂದೈತಿ, ತಮಿಳ್ನಾಡು ಬಂದೈತಿ, ಎಲ್ಲ ಐತಿ ಇಲ್ಲಿ. ಇಲ್ಲಿ ತೋರಿಸ್ಕೊಂಡ್ ಈಗ. ನಾ ಚಾ ಕುಡ್ದವ್ರಿ, ಚಾ ಕುಡ್ದ ಕಾಸ ಏನು ಫುಲ್ ಬಿಸಿಲಿತ್ತಲ್ರಿ, ಅದಕ್ಕ ನೀರ ಎರಡು ಬಾಟ್ಲಿ ನೀರ್ ಕುಡ್ದನಿ. ವಿಡಿಯೋ ಮಾಡ್ತಿರ್ತವ್ರಿ. ನಿನ್ನೆ ಹೋದ ವಾರ ಬಂದಾಗ ಒಂದ್ ವಿಡಿಯೋ ಮಾಡಿ ಹಾಕಿದ್ನಿ. ಒಂದನ್ರಿ ಸೆಕೆಂಡ್ ಟೈಮ್ ಲೈವ್ ಬರುದು ನೋಡ್ರಿ. ಆನಿ ಯಾವ ತರ ನೋಡಿದ್ರ ಪುನಃ ಆನಿ, ಓಹೋ ಕರ್ನ ಆನಿಪ ಅನ್ಬೇಕ, ಆ ಟೈಪ್ ಅದು. ನೋಡ್ರಿ ಎಷ್ಟ್ ಅಂತಸ್ತಿಂದ ಐತಿ ಅಂತ ಕಾಸ್ ಕಮೆಂಟ್ ಮಾಡ್ರಿ. ಕರೆಕ್ಟ್ ಆಗಿ ತೋರಿಸ್ತಾವ ನೋಡ್ರಿ. ತಮಿಳ್ನಾಡಲ್ರಿ, ನಮ್ ಕರ್ನಾಟಕ ಒಳಗ ಮುರುಡೇಶ್ವರ ಹೊನ್ನಾವರ ಹತ್ರ ಬರ್ತೈತಿ ಇದು. ನಮ್ ಧಾರವಾಡ ಹುಬ್ಳಿಂದ 220 ಕಿಲೋಮೀಟರ್ ಆಗ್ತೈತ್ರಿ. ತಮಿಳ್ನಾಡು ಒಳಗ ಅದಾವ್ರಿ, ರಾಮೇಶ್ವರ ಐತಿ, ಕನ್ಯಾಕುಮಾರಿ, ಮಧುರೈ ಮೀನಾಕ್ಷಿ ಅಂತ ಹೋಗಿರ್ತೇವಿ. ನೆಕ್ಸ್ಟ್ ಟೈಮ್ ಹೋದ್ವಿ ಅಂತ ಅಲ್ಲಿ ಬಿಸಿಲ ವಿಡಿಯೋ ಮಾಡತ್ತೇನ್ರಿ. ಜನ ಎಲ್ಲ ಇವಾಗ ಇವ್ರು ಚಾ ಕುಡ್ದು ಕಾಸು ಅಂತಾರ, ಕಡ್ಲಿ ಇದು ಮಾಡ್ತಾರೆ. ಮೇಲ್ಗಡೆ ಮಾತ್ರ ಜಬರ್ದಸ್ತ್ ಐತ್ರಿ ನೋಡಾಕ. ನೋಡೋಣ, ಆಲ್ಮೋಸ್ಟ್ ಹೋಗೋಣ ಒಂದ್ ಸ್ವಲ್ಪ. ಯಾಕಂತ ನಮ್ ಜನ ಅದಾರ, ಅದಾರ ಮೊಬೈಲ್ ಇಟ್ಟಾನಿ, ಅವ್ರ ಅದಾರ ಅಂತ ಕಾಸ್ ಧೈರ್ಯದ ಮ್ಯಾಲ ನಾವು. ಹೌದ್ರಿ ಸಿಸ್ಟರ್, ಫುಲ್ ನಾವೇ ಟೂರ್ ಅಂತೇನಿಲ್ಲ, ನಾವು ಬರೀ ಟ್ರಾವೆಲಿಂಗ್ ಮಾಡ್ತಿರ್ತೀವಿ ಡ್ರೈವರ್ ಆಗಿ. ನಾವು ಜನ ಯಾರ್ಯಾರು ಬರ್ತಾರಲ್ಲ ಅವ್ರ ಕರ್ಕೊಂಡ್ ಬರೋದಲ್ರಿ, ನಾವು ದುಡಿಕಲ್ಲ. ಇವಾಗ ಪರಮಾತ್ಮನ ಮೂರ್ತಿ ತೋರಿಸ್ಕೊಂಡ್ರಿ. ಸಾರಿ, ಇವಾಗ ವರ್ಕ್ ನಡ್ದೈತಿ. ವರ್ಕ್ ಅಂತ ಆಲ್ಮೋಸ್ಟ್ 2 ವರ್ಷಕ್ಕೊಮ್ಮೆ 3 ವರ್ಷಕ್ಕೊಮ್ಮೆ ವರ್ಕ್ ನಡ್ತಿರ್ತೈತಿ. ಚಾ ಏನೂ ಇಲ್ಲ. ನಿದ್ದೆ ಅನ್ನೋದ ಸ್ವಲ್ಪ ಬಂಗಾರ ಅನ್ಸೈತಿ.
ಇಲ್ಲಿ ಐತಿ ನೋಡ್ರಿ ಜನಸಂಖ್ಯೆ ಯಾವ ಟೈಪ್ ಐತಿ ಅಂತ. ಮತ್ತೆ ಯಾವ ಟೈಪ್ ಜನಸಂಖ್ಯೆ ಐತಿ ಅಂತ ಕುದುರೆ ಸವಾರಿ ಐತಿ. ಅದನ್ನ ಬಿಟ್ರೆ ಒಳಗಡೆ ಹೋಗಕ್ ಬೋಟಿಂಗ್ ಐತಿ. ಇಲ್ಲಿ ಫುಲ್ ಐತಿ ಒಳಗಡೆ ಎಲ್ಲಾ ಬಟ್ಟೆ ಸಿಗ್ತಾವ. ಬಟ್ಟೆ ಅಂಗಡಿ, ಒಂದ ಫಿಶ್, ಎಳ್ನೀರ ಎಲ್ಲಾ ವೆರೈಟಿ ವೆರೈಟಿ ಆಗಿದಾವ್ರಿ. ಸಂಘ ಯಾರ್ಯಾರು ನೋಡತ್ತಿರಲ್ರಿ, ಕಮೆಂಟ್ ಹಾಕ್ರಿ, ಶೇರ್ ಮಾಡ್ರಿ ಹಂಗ. ಮತ್ತ್ ಮೇಲ್ಗಡೆ ಇಲ್ಲಿ ಅರ್ಜುನ ಅಂತ ಕಾಸ ರಥ ಹೊಡಿ ಟೈಮ್ನಾಗ ಅರ್ಜುನಗ ಕೃಷ್ಣ ಸಾರಥಿ ಆಗಿರ್ತಾನಲ್ಲ, ಅದನ್ನ ಮಾಡ್ಯಾರ. ಅದನ್ನ ತೋರ್ಸ್ತೀನಿ ಇವಾಗ. ಮತ್ತೆ ಮೇಲ್ಗಡೆ ಹೋಗ್ರಿ, ಫುಲ್ ಅಪ್ಪ ಇಟ್ಟಾರಲ್ಲ, ದಮ್ ಹತ್ತೈತಿ. ಒಂದ್ಸಲ ಬಂದ್ ನಮ್ಮ ಆರ್ ಎನ್ ಶೆಟ್ಟಿ ಅಂತಾರಲ್ಲ ಇಲ್ಲಿ ಅದಾರು.
कपडे बिपडे काय नाही केलं तरी.
ಅಂತಾರ ಇಲ್ಲಿ ಆ ಕಡೆ. ಸ್ವಲ್ಪ ನೆಟ್ವರ್ಕ್ ಹೋಗುದು ಬರೋದು ಮಾಡತ್ತಲ್ರಿ, ಆ ಕಾರಣಕ್ಕ ಸ್ವಲ್ಪ ಲೇಟ್ ಆಗಿ ಲೇಟ್ ಆಗಿ ವಿಡಿಯೋ ಆಗತೈತಿ. ಸಾರಿ, ಕರೆಕ್ಟ್ ಆಗಿ ತೋರ್ಸಕ್ ಆಗತ್ತಿಲ್ಲ ನಮಗ. ನೋಡ್ರಿ, ಇಲ್ಲಿ ಒಂಟಿ ಸವಾರಿ ಐತಿ. ಒಳ್ಳೆ ಕುದುರೆ ಸವಾರಿ, ಒಂಟೆ ಸವಾರಿ. ಬಹಳ ಜೂಮ್ ಇಟ್ಟಂತೆ ಸರಿಯಾಗಿ ಕಾಣತ್ತಿಲ್ಲ ಅಂತ ನಮ್ಗ ಅದಕ್ಕೆ ಒಂದ್ ಹೆಚ್ಚು ಕಡಿಮೆ 400 ಮೀಟರ್ ಡಿಸ್ಟೆನ್ಸ್ ಐತಿ. ಆದ್ರ ಇವಾಗ ಏನೈತೆ ಕರೆಕ್ಟ್ ಇದು. ಅವರ ಐಸ್ ಕ್ರೀಮ್ ತಿನ್ನತ್ತಾರ. ಇಲ್ಲೆಲ್ಲ ವರ್ಕ್ ಮಾಡತಾರಲ್ರಿ ಅವ್ರ ಇಷ್ಟ ಅಂತ ಕಾಸ ಇಲ್ಲಿದ ಅವರ ದೇವಸ್ಥಾನದ ಅವ್ರ ಇರ್ತಾರಲ್ಲ, ಅವ್ರ ಅವ್ರ ಪೇಮೆಂಟ್ ಇರ್ತೈತೆ. ಐಸ್ ಕ್ರೀಮ್ ಅದು ಮಾರತಾರಲ್ಲ, ಅವ್ರಿಗೆಲ್ಲ ಪೇಮೆಂಟ್ ಇರ್ತೈತಿ. ನಮ್ ಜನಗಳಿನ್ನೂ ಬಂದಾರಲ್ಲ ಗೊತ್ತಿಲ್ಲ. ನಾವು ಹಂಗ ಸುಮ್ಮನ ಏನೋ ಒಂದ್ ತಲಿ ಒಳಗ್ ಬಂತು, ಇವತ್ತು ಲೈವ್ ಹೋಗ್ಬೇಕಂತ ಯಾಕ ಲೈವ್ ಬಂದ್ವಿ.
ಆಲ್ಮೋಸ್ಟ್ ಹೋಗಿ ಬರಕ. ಇದು ಏನಪ್ಪಾ ಅಂತ ನೋಡ್ರಿ, ರಾವಣ ಪರಮಾತ್ಮನ ಆತ್ಮಲಿಂಗ ಇಲ್ಲಿಂದ ತಗೊಂಡ್ ಅಂತಂದ್ರ ಇಲ್ಲೇ ತಪಸ್ಸಿಗೆ ನಿಂತ ಕಾಸ ಇಲ್ಲಿಂದ ಪರಮಾತ್ಮನ ಆತ್ಮಲಿಂಗ ಇಸ್ಕೊಂಡ ತಪಸ್ಸಿಗ ನೆಕ್ಸ್ಟ್ ಕಾಸ ಪರಮೇಶ್ವರ ಅವ್ರ ಆತ್ಮಲಿಂಗ ಕೊಟ್ಟಿರ್ತಾರಂತ. ಇಲ್ಲಿಂದ ಮುಂದ್ಗಡೆ ಹೊಳ್ಳಿ ಗೋಕರ್ಣ ಅಂತ ಇರ್ತೈತಿ. ಗೋಕರ್ಣ ಒಳಗ ಇವ್ರ ಆತ್ಮಲಿಂಗ ಅಲ್ಲಿ ಐತಿ ಪರಮೇಶ್ವರ ಅಂತಂದ್ರ ನಾವು ಪರಮೇಶ್ವರ ಹೇಳ್ತಾನಂತ ನೆಲಕ್ಕೆ ಇಡಬೇಡಪ್ಪ, ನೆಲಕ್ಕೆ ಇಟ್ರೆ ಆ ಹೊಳ್ಳಿ ನೀರ್ ಬರಂಗಿಲ್ಲ ಅಂತ ಹೇಳ್ತಾರಂತ. ಹಂಗ ಆ ಕಾರಣಕ್ಕ ಅವ್ರ ಕೆಳಗಿಟ್ಟ ಕಾರಣಕ್ಕಾಗಿ ಹೊಳ್ಳಿ ಮೇಲ್ಗಡೆ ಐತಿಲ್ರಿ. ಒಂದ್ಸಲ ನೋಡ್ಕೊಂಡು ಅವರೆಲ್ಲ. ಅಮ್ಮಾರು ಮಕ್ಕೊಂಡವ್ರು, ಗಾಡಿಗಳು ಹೊಂಟಾವು. ಅಲ್ಲಿ ಬೀಚ್ ತೆರಿ ಬಂದಾಗ ನೀರ್ ಕುಡಿದ್ರಂದ್ರ ಆಮೇಲೆ ಬಹಳ ಅಂದ್ರ ಭಾಳ ತ್ರಾಸ ಆಕತಿ ಅವ್ರಿಗೆ. ತಲಿ ತಿರುಗುದು ಅಥವಾ ಉಲ್ಟಿ ಬಂದಂಗ ಆಗ್ತತಿ ಅಂತ ಅನ್ಕೊಂತ ಗಾಡಿ ಹೊಡಿ ಟೈಮ್ನಾಗ ಉಲ್ಟಿ ಅಂತ್ರಿ ಕಂಪಲ್ಸರಿ ಮಾಡ್ತಿರ್ತಾರೆ. ಒಂದ್ 10 ಜನ ಒಳಗ ಒಂದ್ ಇಬ್ಬರ ಮಾಡ್ತಿರ್ತಾರ ಆಲ್ಮೋಸ್ಟ್. ನಮಗ ಸ್ವಲ್ಪ ಅಭ್ಯಾಸ ಆಗೈತ್ರಿ, ಎಷ್ಟ್ ಜನ ಮಾಡ್ತಿರ್ತಾರ ಅವ್ರ ನಾವು ಮೊದ್ಲೇ ಹೇಳ್ತಿರ್ತೇವೆ, ನಾ ನೀರ್ ಕುಡ್ದಿ ತಲೆ ಸಾವತಿ ಉಲ್ಟಿ ಪಕ್ಕ ಆಕೈತಿ ನಿನಗ, ಒಟ್ಟ ಒಂದ್ ಚೂರು ಹೊರಗಡೆ ಅಂತೆಲ್ಲ ಹೇಳ್ತಿರ್ತೇವ್ರಿ ಅವ್ರಿಗೆ. ಇವ್ರು ಕುಂತಾರು ನೋಡ್ರಿ ಗಾಡಿ ಒಳಗ. ಏನ ಇವ್ ನೋಡ್ರಿ, ಇನ್ನು ಜಳಕ ಮಾಡ್ಯಾನ ಇಲ್ಲೋ ಗೊತ್ತಿಲ್ಲ. ಮನಿಂದ ಹೆಂಗ್ ಬಂದಾನಲ್ಲ ಹಂಗ ಡ್ರೆಸ್ ಅದ ನೋಡ್ರಿ, ನಾಚಾಕತ್ತಾನ. ಏನ್ ಮಾಡ್ತೀರಿ ನಾವ್ ಈಗ ಒಂದ್ ವಿಡಿಯೋ ಹೋಗ್ಯಾಸ್ ಪೊಲೀಸರು ತೋರ್ಸಾತವ್ರಿ, ಅದಕ್ಕೆ ಹೆದರತಾನ್ರಿ ಅವ. ಎಲ್ಲಾ ಹೊಲ್ಸ್ ಮಾಡ್ಯಾನ ನೋಡ್ರಿ ನಮ್ ಗಾಡಿ ಐತೇನು ಉಸಕ್ಕೆಲ್ಲ ಕಾಲ್ ಇಟ್ಕೊಂಡ್ ಬಂದಾನ ನೋಡ್ರಿ. ಇಷ್ಟ ಅನ್ನ ಕೊಡ್ಲಿ ಅಂತಂದ್ರ ಎಲ್ಲಾ ಕ್ಲೀನ್ ಮಾಡತ್ ನೋಡ್ರಿ, ಬಾರಿ ಅಲ್ರಿ. ನೋಡಿ, ನಮ್ ಜನ ಎಲ್ಲಾ ಬಂದಾರ್ರಿ ಈಗ. ಅರ್ಧ ಜನ ಬಂದಾರು, ಅರ್ಧ ಜನ ಬಂದಿಲ್ಲ.
ನಮ್ ಧಾರವಾಡಕ್ಕೆ ನಾವು ಮಳೆ ಆಗತ್ತಿತ್ತಂತ, ಇಲ್ಲೇ ಮಳಿ ಎಲ್ಲ ಫುಲ್ ಬಿಸಿಲು ಐತಿ. ಇಲ್ಲಿಗೆ ನಾವು ವಿಡಿಯೋ ಎಂಡ್ ಮಾಡತ್ತವ್ರಿ. Thank you, thank you for watching. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಹಂಗ ಕಮೆಂಟ್ ಮಾಡ್ರಿ ಅಂತ ಹೇಳ್ತಾನೆ. ಯಾರ್ಯಾರು ಮುರುಡೇಶ್ವರಕ್ಕೆ ಬಂದಿಲ್ಲಲ್ಲ, ಒಂದ್ಸಲ ಬಂದ್ ಕಾಸು ನೋಡ್ಕೊಂಡು ಅಂತ. ಯಾಕಂತಂದ್ರೆ ಟೂರಿಸ್ಟ್ ಪ್ಲೇಸ್ ಭಾಳ ಚಲೋ ಐತಿ. ನಾವೇನ್ ರೆಡಿ ಆಗ್ತೇವ್ರಿ ನೆಕ್ಸ್ಟ್ ಪ್ಲೇಸ್ ಹೋಗಾಕ. ಇಲ್ಲಿಂದ ನಾವು ಕೊಲ್ಲೂರು ಹೋಗ್ತೇವಿ. Thank you, thank you for watching.
Stop ಎಲ್ಲಿ ಮಾಡ್ತೀರಿ ಇದನ್ನ?